ಚಾದರ ದಾಸಿ ನಿಜವಾದ ಕಸ್ತೂರಿ ಸಾದಿನ ತಿಲುಕದ ಜಾಣೆಯಲ್ಲಿದೆಯೇ. ಆದಿಮೂರುತಿ ಸಕಲ ಗುಣ ಸಂಪನ್ನೆ ಆದಿತ್ಯವಾರದ ಅರ್ತಿ ಓಲಗಕ್ಕೆ ಬನ್ನಿರೆ ಭಕ್ತಿಯಿಂದ ಸುಪ್ರಸನ್ನ ನಾರಾಯಣ ಕೃಷ್ಣ ಮಹಾಲಕ್ಷ್ಮಿಗೆ ಮುತ್ತಿನಾರತಿಯ ಬೆಳಗಿರೆ. ಚಾಮರ ಬೀಸುವೆ ಸತ್ತಿಗೆ ನೆಳಲಾಗಿ ಕಾಮಿನಿ ಮದಮೋಹನಾಂಗಿಯಲ್ಲಿದೆಯೇ. ಸೋಮರ್ಕ ವಂದ್ಯೋಳೆ ಸುರಮುನಿ ಲೋಚನೆ ಸೋಮವಾರದ ಬಹು ಸೊಂಪಿನೊಲಗಕ್ಕೆ ಬನ್ನಿರೆ ಭಕ್ತಿಯಿಂದ ಸುಪ್ರಸನ್ನ ನಾರಾಯಣ ಹರಿಗೂ ಮಹಾಲಕ್ಷ್ಮಿಗೂ ಹರಳಿನಾರತಿಯ ಬೆಳಗಿರೆ. ಸಂಗೀತ ಮೇಳದ ಜಗ್ಗಿನೊಯ್ಯಾರದ ಅಂಗನೆ ಮಣಿಮೋಹ ನಾಂಗಿಯಲ್ಲಿದೆಯೇ. ಮಂಗಳ ಮಹಿಮನೆ ಮನ್ಮಥ ರೂಪನೆ ಮಂಗಳವಾರದ ಬಹು ಚಂದದೊಲಗಕ್ಕೆ ಬನ್ನಿರೆ ಭಕ್ತಿಯಿಂದ ಸುಪ್ರಸನ್ನ ನಾರಾಯಣ ಕೃಷ್ಣ ಮಹಾಲಕ್ಷ್ಮಿಗೆ ಹೂವಿನಾರತಿಯ ಬೆಳಗಿರೆ. ಇದು ಬಿಂಬೋ ನ್ಯಾಯ ವಿದ್ಯಾವರ ಕೆಂಪು ನಗರದ ಕೆಂಪಿನ ಅಗಲೆಯಲ್ಲಿದೆಯೇ. ಮಧುಸೂದನ ಕೋಮಲ ಕಾಯುವ ಭಕ್ತರ ಬುಧವಾರದ ಅಭ್ಯುದಯದೊಲಗಕ್ಕೆ ಬನ್ನಿರೆ ಭಕ್ತಿಯಿಂದ ಸುಪ್ರಸನ್ನ ನಾರಾಯಣ ಹರಿಗೂ ಮಹಾಲಕ್ಷ್ಮಿಗೂ ಕುಂದಣದಾರತಿಯ ಬೆಳಗಿರೆ. ಅತಿಶಯದೌತಣ ಅಭಿಮನ್ಯು ನಾಟ್ಯದ ಮತಿವಂತೆ ಮಂಗಳೆ ಗಮನೆಯಲ್ಲಿದೆಯೇ. ಪತಿತ ಪಾವನದೋಳು ಪರಬ್ರಹ್ಮ ರೂಪಳೆ ಬೃಹಸ್ಪತಿವಾರದ ಬಹು ಸೊಂಪಿನೊಲಗಕ್ಕೆ ಬನ್ನಿರೆ ಭಕ್ತಿಯಿಂದ ಸುಪ್ರಸನ್ನ ನಾರಾಯಣ ಕೃಷ್ಣ ಮಹಾಲಕ್ಷ್ಮಿಗೂ ಕರ್ಪೂರದಾರತಿಯ ಬೆಳಗಿರೆ. ಶುಕ್ರೋಸ್ತನವಿದು ತರಳೆ ಮಾವನ ಶೃಭ ಶುಕ್ರನ ಕಲೆಯುಳ್ಳ ವೀಣೆಯಲ್ಲಿದೆಯೇ. ಸುತ್ತನ ಜನರನು ಸೊಕ್ಕಡಗಿಸಿದಂತೆ ಶುಕ್ರವಾರದ ಬಹು ಅರ್ತಿ ಓಲಗಕ್ಕೆ ಬನ್ನಿರೆ ಭಕ್ತಿಯಿಂದ ಸುಪ್ರಸನ್ನ ನಾರಾಯಣ ಹರಿಗೂ ಮಹಾಲಕ್ಷ್ಮಿಗೂ ಕುಂಕುಮದಾರತಿಯ ಬೆಳಗಿರೆ. ಎನ್ನುತ್ತಲೇ ಯೌವನ ವೇಣು ವೇಣಾಂಕಿತ ಘನತರ ಮಹಿಮನ ಗಮನೆಯಲ್ಲಿದೆಯೇ. ಘನ ಕೊರಟ ಗಿರಿವಾಸ ಗಿರಿತಿಮ್ಮಪ್ಪನ ದಯದಿಂದ ಶನಿವಾರದ ಬಹು ಸೊಂಪಿನೊಲಗಕ್ಕೆ ಬನ್ನಿರೆ ಭಕ್ತಿಯಿಂದ. ಸುಪ್ರಸನ್ನ ನಾರಾಯಣ ಕೃಷ್ಣ ಮಹಾಲಕ್ಷ್ಮಿಗೂ ಬಿಂಕದಾರತಿಯ ಬೆಳಗಿರೆ.